ಭಾರತದ ಸುಪ್ರಸಿದ್ಧ ಜ್ಯೋತಿಷರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಶ್ರೀ ಈಶ್ವರ್ ಭಟ್. ಉದ್ಯೋಗ, ಆರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ವಿವಾಹ, ದಾಂಪತ್ಯ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರುವುದು, ವ್ಯಾಪಾರ ವ್ಯವಹಾರದಲ್ಲಿ ಲಾಭ ನಷ್ಟ, ಕೋರ್ಟ್ ಕಚೇರಿ, ಶತ್ರುದೋಷ ಹಾಗೂ ಯಾವುದೇ ಸಮಸ್ಯೆಗಳಿರಲಿ ಇಪ್ಪತ್ನಾಲ್ಕು ಗಂಟೆಯೊಳಗೆ ನಿಮಗೆ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ Pandit Shri Ishwar Bhat, double nine seven double two three double zero three zero, ಒಂಬತ್ತು ಒಂಬತ್ತು ಏಳು ಎರಡು ಎರಡು ಮೂರು ಸೊನ್ನೆ ಸೊನ್ನೆ ಮೂರು ಸೊನ್ನೆ.
ಹಾಯ್ ಗೆಳೆಯರೇ, ರಾಮಪ್ಪ ಸಿಟಿಯೊಂದರಲ್ಲಿ ಗಾರ್ಮೆಂಟ್ನಲ್ಲಿ ಕೆಲಸ ಮಾಡುತ್ತಿದ್ದು, ಆತ ತನ್ನ ಹತ್ತಿರದ ಸಂಬಂಧಿಕರ ಮನೆಯಲ್ಲಿ ಇದ್ದ. ಅವನು ಹೊರಗೆ ಕಾಫಿ ಕುಡಿಯುತ್ತಾ ಕೂದಾಗಲೇ ಅವನಿಗೆ ಹಳೆಯ ನೆನಪೊಂದು ಬಂದಿತ್ತು. ಆ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ರಾಮಪ್ಪ ಕೆಲಸ ಮಾಡುತ್ತಿದ್ದ. ಅವನು ತನ್ನ ಹತ್ತಿರದ ಸಂಬಂಧಿಕರ ಮನೆಯಲ್ಲಿ ಇದ್ದ. ಅವರು ನೋಡಲು ಅಂದವಾಗಿದ್ದು, ಚಿಕ್ಕ ಮೂಗು, ಕಮಲದಂತಹ ನಯನಗಳು ಮತ್ತು ಬೆಣ್ಣೆಯಂತೆ ನುಣುಪಾಗಿ ಹಾಲಿನಂತಹ ಬಣ್ಣವನ್ನು ಹೊಂದಿದ್ದರು. ಚಿಕ್ಕಂದಿನಿಂದಲೂ ನನಗೆ ಅವರನ್ನು ಕಂಡರೆ ಇಷ್ಟ, ಯಾಕಂದರೆ ಅಂತಹ ಚಂದವನ್ನು ದೇವರು ಅವರಿಗೆ ಕೊಟ್ಟಿದ್ದಾನೆ ಎಂದು ಕೆಲವೊಮ್ಮೆ ಮನಸ್ಸಲ್ಲೇ ಹೊಟ್ಟೆಕಿಚ್ಚಾಗುತ್ತಿತ್ತು. ಆದರೆ ಅವರ ಯಜಮಾನ ಮಾತ್ರ ಕುಡುಕ. ಅವನು ಪ್ರತಿನಿತ್ಯ ಕುಡಿದು ಬಂದು ಯಾವಾಗಲೂ ತೂರಾಡುತ್ತಲೇ ಇದ್ದ. ಇದರಿಂದ ಬೇಸತ್ತ ಇವರು ನಮ್ಮ ಮನೆಯಲ್ಲಿಯೇ ಉಳಿದುಕೊಳ್ಳುತ್ತಿದ್ದರು. ಆಮೇಲೆ ಮಾರನೇ ದಿನ ಮತ್ತೆ ತಮ್ಮ ಮನೆಗೆ ವಾಪಸ್ ಆಗುತ್ತಿದ್ದರು. ಇವರ ತವರು ಮನೆಯ ಸಂಬಂಧಿಕರು ಇವರನ್ನು ಹಿಂದಿರುಗಿ ಸಹ ನೋಡುತ್ತಿದ್ದಿಲ್ಲ. ಹೀಗಾಗಿ ಅವರಿಗೆ ನಾವೇ ಎಲ್ಲ ಆಗಿದ್ದೆವು. ಅವರಿಗೆ ನಮ್ಮ ಮನೆಯೇ ಎಲ್ಲವೂ ಆಗಿತ್ತು. ಇನ್ನು ಅವರು ಹಚ್ಚಿರಿನ ನಡುವೆ ಗದ್ದೆಯ ಮಧ್ಯೆ ಮನೆಯೊಂದರಲ್ಲಿ ಇದ್ದರು. ಅವರ ಮಗ ನಮ್ಮ ಜೊತೆಗೆ ಕ್ರಿಕೆಟ್ ಆಡುವುದು, ಸುತ್ತಾಡುವುದು ಎಲ್ಲವನ್ನೂ ಮಾಡುತ್ತಿದ್ದ. ಅವನು ಪಕ್ಕದೂರಿಗೆ ಶಾಲೆಗೆ ಹೋಗುತ್ತಿದ್ದ. ಇನ್ನು ಅವರ ಹೊಲ ಪಕ್ಕದಲ್ಲಿಯೇ ನಮ್ಮ ಹೊಲವಿತ್ತು. ಇನ್ನು ಅವರ ಯಜಮಾನ ಗಾಡಿ ಓಡಿಸುತ್ತಿದ್ದ. ಅವನು ಬೆಳಿಗ್ಗೆ ಹೋದನೆಂದರೆ ಬರುವುದು ಸಾಯಂಕಾಲವೇ ಆಗುತ್ತಿತ್ತು. ಕೆಲವೊಮ್ಮೆ ಮರುದಿನ ಬರುತ್ತಿದ್ದರಿಂದ ಇವರು ಹೆಚ್ಚು ಸಮಯ ಮನೆಯಲ್ಲಿ ಒಬ್ಬರೇ ಇರುತ್ತಿದ್ದರು. ಮೊದಮೊದಲು ನಾನು ಚಿಕ್ಕಂದಿನಿಂದಲೇ ಇವರ ಮನೆಗೆ ಹೋಗುತ್ತಿದ್ದರಿಂದ ಇವರ ಮೇಲೆ ನನಗೆ ಯಾವುದೇ ಭಾವನೆಗಳು ಇರಲಿಲ್ಲ. ಅವರ ಜೊತೆ ಊಟ, ಸುತ್ತಾಟ, ಬಟ್ಟೆ ತೊಳೆಯುವುದಕ್ಕೆ ಹೋಗುವುದು, ಮತ್ತೆ ನಮ್ಮ ಮನೆಯಲ್ಲಿ ಊರಿಗೆ ಹೋದರೆ ಇವರ ಮನೆಯಲ್ಲಿಯೇ ಇರುತ್ತಿದ್ದೆ. ಇನ್ನು ಮನೆಯಲ್ಲಿದ್ದಾಗ ಅವರ ಪಕ್ಕದಲ್ಲಿ ಕೂರುವುದು, ಬಿದ್ದುಕೊಳ್ಳುವಾಗಲೂ ಪಕ್ಕದಲ್ಲೇ ಬೀಳುವುದು, ಹೀಗೆ ಎಲ್ಲವೂ ನಡೆದಿತ್ತು. ಆದರೆ ಒಂದು ದಿನ ನಡೆದ ಒಂದು ಘಟನೆ ಎಲ್ಲವನ್ನೂ ಬದಲಾಯಿಸಿತು. ಹೀಗೆ ಕೆಲವು ವರ್ಷಗಳು ಕಳೆದ ಬಳಿಕ ನಾನು ಬಿ ಎ ಓದುತ್ತಿದ್ದೆ. ರಜೆಗೆ ಅಂತ ಮನೆಗೆ ಬಂದಿದ್ದ ನಾನು ಹೊಲಗದ್ದೆಗಳಲ್ಲಿ ಆಟ ಆಡಿ ಮರದಿಂದ ಹಣ್ಣು ಕಿತ್ತು ತಿನ್ನುತ್ತಾ ಕ್ರಿಕೆಟ್ ಆಡುತ್ತಾ ಸಮಯ ಕಳೆಯುತ್ತಿದ್ದೆ. ಆದರೆ ಒಂದು ದಿನ ಮನೆಯಲ್ಲಿ ಊರಿಗೆ ಹೋಗುವ ನಿರ್ಧಾರವಾಗಿ ನನ್ನ ಅಪ್ಪ, ಅಮ್ಮ ಮತ್ತು ಅಕ್ಕ ಸೇರಿಕೊಂಡು ಊರಿಗೆ ಹೋದರು. ನನ್ನನ್ನು ಇವರ ಮನೆಯಲ್ಲಿ ಬಿಟ್ಟು ಹೋಗುವ ನಿರ್ಧಾರವಾಯಿತು. ಆಗ ಅವರಿಗೆ ಈ ಬಗ್ಗೆ ಹೇಳಿದಾಗ ಅವರು ಸಂತೋಷದಿಂದ ಕಳಿಸಿಕೊಡುವಂತೆ ಹೇಳಿದರು. ನಾನು ಮರುದಿನ ಹೊಲಕ್ಕೆ ಹೋದೆ. ಅವರ ಜೊತೆ ಹೊಲದಲ್ಲಿ ನೀರು ಹಾಯಿಸುವುದು, ಕಸ ತೆಗೆದುಹಾಕುವುದು, ಹೀಗೆ ಎಲ್ಲ ಬೇರೆ ಬೇರೆ ಕೆಲಸ ಮಾಡುತ್ತಿದ್ದೆ. ಹೀಗೆ ಅವತ್ತು ಕೂಡ ಸಾಯಂಕಾಲವರೆಗೆ ದುಡಿದು ಮನೆಗೆ ಬಂದು ಊಟ ಮಾಡಿ ಅಲ್ಲಿಯೇ ನೆಲದ ಮೇಲೆ ರೆಸ್ಟ್ ಮಾಡುತ್ತಿದ್ದೆ. ಅವತ್ತು ಇವರ ಯಜಮಾನರು ಹನ್ನೊಂದು ಹವರ್ ಮೂವತ್ತು ಮಿನಿಟ್ ಸುಮಾರಿಗೆ ಬಂದು ಊಟ ಮಾಡಿ ರೆಸ್ಟ್ ಮಾಡಿದರು. ಅವರಿಗೆ ಮಾರನೇ ದಿನ ಎಪಿಎಂಸಿಯಲ್ಲಿ ಕೆಲಸ ಇದೆ ಅಂತ ಆರು ಗಂಟೆಗೆ ತಮ್ಮ ಗಾಡಿ ತಗೊಂಡು ಹೋಗಿಬಿಟ್ಟರು. ಮನೆಯಲ್ಲಿ ನಾನು ಮತ್ತೆ ಇವರು ಮಾತ್ರ ಇದ್ದಾಗ ನಾನು ಏಳರ ಹೊತ್ತಿಗೆ ಎದ್ದು ಚಹಾ ಕುಡಿದು ನೋಡುತ್ತಾ ಕುಳಿತಿದ್ದೆ. ಆಗ ಅವರು, I low, ಬೇಗನೆ ಮೈಮೇಲೆ ನೀರು ಹಾಕಿಕೋ, ನೀರು ಬಿಸಿಯಾಗಿದೆ ನೋಡು ಅಂತ ಹೇಳಿದರು. ನಾನು ಆಮೇಲೆ ಮಾಡ್ತೀನಿ, ಇವಾಗ ನೀವು ಮಾಡಿ ಅಂತ ಹೇಳಿದೆ. ಅವರು ಅ ಸರಿಯೇ ಅಂತ ತಲೆ ಬಾಚಿಕೊಂಡು ಮೈಮೇಲೆ ನೀರು ಹಾಕಿಕೊಳ್ಳೋಕೆ ರೆಡಿಯಾದರು. ಆ ಮನೆ ಹಳೆ ಕಾಲದ ಮನೆಯಾಗಿದ್ದರಿಂದ ಅಡುಗೆ ಮನೆಯಲ್ಲಿಯೇ ಬಚ್ಚಲು ಮನೆ ಇತ್ತು. ಹೀಗಾಗಿ ಯಾವಾಗಲೂ ಅಡುಗೆ ಮನೆ ಬಾಗಿಲು ಬಂದ್ ಮಾಡಿ ಮೈಮೇಲೆ ಸುರಿದುಕೊಳ್ಳಬೇಕಿತ್ತು. ಅವರು ತಮ್ಮ ಪಾಡಿಗೆ ತಾವು ಒಳಗೆ ಹೋದರು. ನಾನು ಹೊರಗೆ ಟಿವಿ ನೋಡುತ್ತಾ ಕೂತಾಗಲೇ ಕರೆಂಟ್ ಹೋಯಿತು. ಆಗ ಮನೆಯೆಲ್ಲ ಕತ್ತಲು. ಅವರು, ಏ ರಾಮು, ಅಲ್ಲಿ ಟಿವಿ ಹತ್ತಿರ ಕಂದೀಲು ಇದೆ, ಅದನ್ನು ಉರಿಸಿ ಒಳಗಡೆ ತಗೊಂಡು ಬಾ, ಇಲ್ಲಿ ಎಲ್ಲವೂ ಕತ್ತಲೆ, ಸರಿಯಾಗಿ ಕಾಣುತ್ತಿಲ್ಲ ಎಂದರು. ನನಗೆ ಕಂದೀಲು ಸಿಕ್ಕಿತು. ಆದರೆ ಬೆಂಕಿ ಪುಟ್ಟಣ ಹುಡುಕಿದಾಗ ಸಿಗಲಿಲ್ಲ. ಅವರಿಗೆ ಈ ಬಗ್ಗೆ ಹೇಳಿದೆ. ಆಗ ಅವರು ಈ ಇಲ್ಲಿದೆ ಬಾ ಅಂತ ಒಳಗೆ ಕರೆದರು. ನಾನು ಒಳಗೆ ಹೋಗಿ ಕಂದೀಲು ಹಚ್ಚಿಸಿ ವಾಪಸ್ ಬರಬೇಕಾದರೆ ಅವರು ಸ್ವಲ್ಪ ಬೆನ್ನು ತಿದಿಕ್ಕು ಎಂದರು. ನಾನು ಮೊದಲಿನಿಂದಲೂ ಈ ಕೆಲಸ ಮಾಡುತ್ತಿದ್ದರಿಂದ ನಾನು ಸರಿ ಅಂತ ಶುರು ಮಾಡಿದಾಗ ಕಂದೀಲು ಬೆಳಕಿನಲ್ಲಿ ಎಲ್ಲವೂ ಕಾಣುತ್ತಿತ್ತು. ಹೀಗೆ ನಾನು ಅವರು ಹೇಳಿದ ಕೆಲಸ ಮಾಡುವಾಗ ನನ್ನ ಕೈ ಕೆಲವೊಮ್ಮೆ ಅಚಾನಕ ಆಗಿ ಬೇರೆಡೆ ತಾಗಿದಾಗ ನನಗೆ ಏನೇನೋ ಎನಿಸಿತು. ನಾನು ಸುಮ್ಮನೆ ಇದ್ದರೂ ಸಹಿತ ನನಗೆ ಗೊತ್ತಿಲ್ಲದಂತೆ ಮತ್ತೊಬ್ಬ ಎದ್ದು ಕೂತಿದ್ದರು. ಹೀಗೆ ಮತ್ತೊಮ್ಮೆ ಅಕಸ್ಮಾತ್ ಆಗಿ ಕೈ ತಾಗಿದಾಗ ಅವರು ಒಂಥರ ನಡುಗಿದರು. ನಾನು ಯಾಕೆ ಏನಾಯ್ತು ಎಂದಾಗ ಏನಿಲ್ಲ ಎಂದರು. ಆಮೇಲೆ ಅವರು ಸರಿ ಬಿಡು, ನೀನು ಹೋಗು ಅಂತ ಹೇಳಿದಾಗ ನಾನು ಸುಮ್ಮನೆ ಹೊರಗೆ ಬಂದೆ. ಆಮೇಲೆ ಅವರು ಹತ್ತು ನಿಮಿಷ ಬಿಟ್ಟು ಬಂದು ರೆಡಿಯಾದ ಮೇಲೆ ಅ ಹೋಗೋ, ಇವಾಗಾದರೂ ಹೋಗಿ ರೆಡಿಯಾಗೋ ಎಂದರು. ನಾನು ಸರಿ ಅಂತ ಹೇಳಿ ಮೈಮೇಲೆ ನೀರು ಸುರಿದುಕೊಂಡು ಎಂದಿನಂತೆ ಟಿಫಿನ್ ಮುಗಿಸಿಕೊಂಡು ಊರು ಸುತ್ತೋಕೆ ಹೋದೆ. ಅಲ್ಲಿಂದ ಬರುವಾಗ ಮೇವು ಕಟ್ಟುತ್ತಿದ್ದ ಊರಿನವರಿಗೆ ಸಹಾಯ ಮಾಡುವಾಗ ಅವರ ಬಟ್ಟೆ ಅಸ್ತವ್ಯಸ್ತವಾಗಿ ಆ ಸೌಂದರ್ಯದ ದರ್ಶನವಾಗಿತ್ತು. ಅದನ್ನು ನೋಡಿ ಯಾಕೋ ಮನಸ್ಸಲ್ಲಿದ್ದ ಕೆಲವು ಪ್ರಶ್ನೆಗಳು ಜಾಗೃತವಾಗ ತೊಡಗಿದವು. ಬೆಳಿಗ್ಗೆ ನಡೆದ ಘಟನೆ ಕೂಡಲೇ ನೆನಪಿಗೆ ಬಂದಿತ್ತು. ಜೊತೆಗೆ ಇವಾಗ ನೋಡಿದ್ದು ನೆನಪಾಗಿ ನನಗೆ ಏನೇನೋ ಎನಿಸತೊಡಗಿತು. ಮನೆಗೆ ಬಂದು ಕೈ ಕಾಲು ತೊಳೆದು ಸ್ವಲ್ಪ ಅವರ ಜೊತೆಗೆ ಮಾತಾಡಿ ಆಕಳಿಗೆ ತಿನ್ನಲು ಮೇವು ಹಾಕಿ ನಾನು ಊಟ ಸಾಯಂಕಾಲ ಹೊಲದಲ್ಲಿನ ಕೆಲಸ ಮಾಡುತ್ತಿದ್ದೆ. ಹೀಗೆ ಕೆಲಸ ಮಾಡುವಾಗ ಅವರು ನನ್ನ ಪಕ್ಕದಲ್ಲೇ ಇದ್ದರು. ಈ ವೇಳೆ ಆ ಸೌಂದರ್ಯ ನನಗೆ ಕಾಣಿಸುತ್ತಿತ್ತು. ಅದನ್ನು ನೋಡಿ ಮನಸ್ಸಲ್ಲಿ ಏನೇನೋ ವಿಚಾರಗಳು ಬಂದವು. ಯಾಕೋ ನನಗೆ ತಡೆಯಲಾಗಲಿಲ್ಲ. ಕೂಡಲೇ ಅಲ್ಲಿಂದ ಹೊರಗೆ ಹೋಗಿ ದೇವರು ಕೊಟ್ಟ ಕೈಯಿಂದ ಕೈಕೆಲಸ ಮಾಡಿ ಸ್ವಲ್ಪ ಸಮಾಧಾನಪಟ್ಟೆ. ಆದರೆ ಯಾಕೋ ಏನೋ ಕೊರಗು ನನಗೆ ಕಾಡುತ್ತಲೇ ಇತ್ತು. ನಿನ್ನೆಯಿಂದ ನಡೆದ ಎಲ್ಲ ದೃಶ್ಯಗಳು ಪದೇ ಪದೇ ಕಣ್ಣು ಮುಂದೆ ಬರುತ್ತಿದ್ದವು. ಅವತ್ತು ಎಂದಿನಂತೆ ಹೊಲದಲ್ಲಿ ಕೆಲಸ ಮುಗಿಸಿ ಬಂದು ಸಾಯಂಕಾಲ ಅಡುಗೆ ಮಾಡಿ ಊಟ ಮಾಡಿದೆವು. ಇವರ ಯಜಮಾನರು ಇನ್ನೂ ಬಂದಿರಲಿಲ್ಲ. ನಾನು ಅವರ ಬಗ್ಗೆ ಕೇಳಿದಾಗ, ಐ ನೀನು ತಿನ್ನು, ಅವರು ಯಾವಾಗಲೂ ಹಾಗೆ ಸರಿಯಾಗಿ ಮನೆಗೆ ಬರುವುದೇ ಇಲ್ಲ, ಬಂದರೂ ಯಾವಾಗಲೂ ತಿರುಗಿ ಬಂದು ಏನು ಇರುತ್ತೋ ಅದನ್ನು ತಿಂದು ಬೀಳುತ್ತಾರೆ ಅಂತ ಹೇಳಿದರು. ಆಗ ನಾನು ಸರಿಯೇ ಎಂದೆ. ಆಮೇಲೆ ಇಬ್ಬರು ಸೇರಿ ಊಟ ಮಾಡಿ ಲೈಟ್ ಬಂದ್ ಮಾಡಿದೆವು. ನಾನು ಎಂದಿನಂತೆ ಅವರ ಪಕ್ಕದಲ್ಲೇ ಬಿದ್ದಾಗ ಯಾಕೋ ನನಗೆ ಏನೇನೋ ವಿಚಾರ ಬರುತ್ತಿದ್ದವು. ಹೀಗೆ ವಿಚಾರ ಮಾಡುತ್ತಲೇ ಕಣ್ಮುಚ್ಚಿದ್ದವು. ಆಮೇಲೆ ತಂಗಾಳಿ ಇಂದಾಗ ನನಗೆ ಎಚ್ಚರ ಎನಿಸಿತು. ಕಣ್ಣು ತೆಗೆದಾಗ ಮನೆಯಲ್ಲಿ ನಾವಿಬ್ಬರೇ ಇದ್ದೆವು. ಗಡಿಯಾರ ನೋಡಿದಾಗ ರಾತ್ರಿ ಒಂದು ಆಗಿತ್ತು. ಕಿಟಕಿಯಿಂದ ನೋಡಿದಾಗ ಇವರ ಯಜಮಾನರ ಗಾಡಿಯೂ ಕಾಣಲಿಲ್ಲ, ಮನೆಯಲ್ಲಿಯೂ ಅವರು ಕಾಣಲಿಲ್ಲ. ಆಗ ನಾನು ಅವನು ಬೇರೆ ಊರಿಗೆ ಹೋಗಿರಬಹುದು, ಅದಕ್ಕೆ ಮನೆಗೆ ಬಂದಿಲ್ಲ ಎಂದು ಮನಸ್ಸಲ್ಲೇ ಎಂದುಕೊಂಡೆ. ಹೀಗೆ ಒಂದು ಸಲ ಎಡಕ್ಕೆ ತಿರುಗಿದಾಗ ನನಗೆ ಗಾಬರಿಯಾಗಿತ್ತು. ಯಾಕೆಂದರೆ ಇವರ ಬಟ್ಟೆ ಅಸ್ತವ್ಯಸ್ತವಾಗಿ ಬಿದ್ದಿತ್ತು. ಅದನ್ನು ನೋಡಿ ನನಗೆ ಶಕ್ಕಾಗಿ ಬಿಟ್ಟಿತ್ತು. ಮಂದ ಬೆಳಕಿನಲ್ಲಿ ಎಲ್ಲವೂ ಸ್ಪಷ್ಟವಾಗಿ ಕಾಣುತ್ತಿತ್ತು. ನಾನು ಬಹಳ ಹೊತ್ತು ಹೀಗೆ ನೋಡಿದ್ದ ಮೇಲೆ ಯಾಕೋ ನನಗೆ ತಡೆಯಲಾಗದೆ ನಿಧಾನವಾಗಿ ಹೊರಗೆ ಬಂದು ಕುಳಿತೆ. ಆಮೇಲೆ ಗಿಡದ ಹಿಂದೆ ಹೋಗಿ ಒಳಗಡೆ ನೋಡಿದ್ದನ್ನು ನೆನೆಸಿಕೊಂಡು ಕೈಕೆಲಸ ಮಾಡುವಾಗಲೇ ಯಾರೋ ಹಿಂದೆ ಬಂದಂತೆ ಎನಿಸಿತು. ಮೊದಲೇ ಮಂದ ಬೆಳಕು. ಗಾಬರಿಯಾಗಿ ಹಿಂದಿರುಗಿ ನೋಡಿದರೆ ಇವರು ನನ್ನ ಬೆನ್ನ ಹಿಂದೆಯೇ ನಿಂತು ಬಿಟ್ಟಿದ್ದರು. ಆಗ ಅವರು, ಇದೆಲ್ಲ ಮಾಡ್ತೀಯಾ? ನಿನ್ನ ಮನೆಯವರು ಊರಿಂದ ಬರಲಿ, ನಿನ್ನ ಮನೆಯಲ್ಲಿ ಹೇಳ್ತೀನಿ ಎಂದಾಗ ನಾನು ಬೇಡ ಬೇಡ, ಹಾಗೆ ಮಾಡಬೇಡಿ, ಇನ್ನೊಮ್ಮೆ ಹೀಗೆ ಮಾಡೋದಿಲ್ಲ ಎಂದು ಅಂಗಲಾಚಿದೆ. ಆಗ ಅವರು, ಅ ಸರಿ, ಇವಾಗ ನೀನು ಇಲ್ಲಿಂದ ಹೊರಡು, ನಾನು ಸ್ವಲ್ಪ ನೀರು ಬಿಟ್ಟು ಬರ್ತೀನಿ ಅಂತ ಹೇಳಿ ನನ್ನನ್ನು ಒಳಗೆ ಕಳುಹಿಸಿದರು. ಹೀಗೆ ಬರುವಾಗ ನಾನು ಇದೇನು ನಡೆಯಿತು? ಮನೆಯಲ್ಲಿ ಇವರ ಯಜಮಾನರು ಇದ್ದರೆ ನಾನು ಹೊರಗೆ ಬರಲು ಹೆದರುತ್ತಿದ್ದೆ. ಇವರು ಕೂಡ ಬರುತ್ತಿರಲಿಲ್ಲ, ಅವರಿದ್ದರೆ ನಾನು ಅಲ್ಲಿಯೇ ಇರುತ್ತಿದ್ದೆ. ಆದರೆ ಇವಾಗ ಏನು ಮಾಡೋದು? ಇವರು ನನ್ನ ಮನೆಯಲ್ಲಿ ಈ ಬಗ್ಗೆ ಹೇಳಿದರೆ ಏನು ಮಾಡೋದು ಎಂದೆಲ್ಲ ಯೋಚಿಸುತ್ತಾ ನಿಧಾನವಾಗಿ ಒಳಗೆ ಬಂದು ನೀರು ಕುಡಿದು ನನ್ನ ಜಾಗದಲ್ಲಿ ಬಿದ್ದೆ. ಆದರೆ ನನ್ನನ್ನು ಇವರು ಒಳಗೆ ಕಳುಹಿಸಿದರು. ಇದು ನಿಮಿಷವಾದರೂ ಬರಲಿಲ್ಲ. ನನಗೆ ಯಾಕೋ ಅನುಮಾನ ಬಂದು ನಿಧಾನವಾಗಿ ಈ ಕಡೆಯಿಂದ ಆ ಗಿಡದ ಬಳಿ ಹೋಗಿ ನೋಡಿದಾಗ ಅವರು ಅಲ್ಲಿರಲಿಲ್ಲ. ಆದರೆ ಹಿತ್ತಲಿನ ಕಡೆಗೆ ಏನೋ ಶಬ್ದ ಕೇಳಿಸಿತು.
ಕೂಡಲೇ ಅಲ್ಲಿ ಹೋಗಿ ನೋಡಿದರೆ ಇವರು ನೀರಿನ ಟ್ಯಾಂಕ್ ಹಿಂದುಗಡೆ ಕೈ ಕೆಲಸ ಮಾಡುತ್ತಿದ್ದರು. ಕೂಡಲೇ ನಾನು ಅವರ ಎದುರಿಗೆ ನಿಂತಾಗ ಅವರು ಗಾಬರಿಯಾಗದೆ, ಯಾಕೋ ಮತ್ತೆ ಯಾಕೆ ವಾಪಸ್ ಬಂದೆ, ಹೀಗೆಲ್ಲ ನೋಡ್ತೀಯಾ, ಗೊತ್ತಾಗೋದಿಲ್ವಾ, ಯಾವತ್ತೂ ಈ ತರಹ ಕೆಲಸ ಮಾಡೋದು ನೋಡಿಲ್ವಾ, ಇವಾಗ ನೋಡೇ ಬಿಟ್ಟಿಯಲ್ಲ, ಇನ್ನೇನು ಬಾಕಿ ಇದೆ, ಯಾರಿಗೂ ಹೇಳಬೇಡ, ನಿಮ್ಮ ಮನೆಯಲ್ಲಿ ಹೇಳಬೇಡ, ಬಾಯ್ ಎಂದರು. ಅವರ ಮಾತು ಕೇಳಿ ಅವತ್ತು ಅಲ್ಲಿಯೇ ಆ ಗಿಡದ ಹಿಂದೆ ಆ ಕೆಲಸವನ್ನು ಮಾಡಿದೆ. ಹೀಗೆ ಒಂದಿಷ್ಟು ದಿನಗಳವರೆಗೆ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ಎಲ್ಲದಕ್ಕೂ ಒಂದು ಕೊನೆ ಇರುತ್ತೆ ಎಂಬಂತೆ ಒಂದು ದಿನ ಒಬ್ಬರ ಕೈಗೆ ಸಿಕ್ಕಿಬಿದ್ದೆವು. ನಾನು ಅಲ್ಲಿಂದ ತಪ್ಪಿಸಿಕೊಂಡು ಊರು ಬಿಟ್ಟೆ. ಹೀಗೆ ಕೆಲ ವರ್ಷಗಳ ಬಳಿಕ ನಾನು ಮತ್ತೆ ಹೆಚ್ಚಿನ ಶಿಕ್ಷಣ ಪಡೆದ ಮೇಲೆ ಅದು ತಪ್ಪು ಎನಿಸಿತು. ಹಾಗಾಗಿ ಗೆಳೆಯರೇ, ನಿಜ ಜೀವನದಲ್ಲಿ ನಡೆಯದಂತಹ ಕಾಲ್ಪನಿಕವಾದ ಘಟನೆ, ಕಾಲ್ಪನಿಕ ಕತೆಗಳನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಇವು ಕಾಲ್ಪನಿಕ ಕಥೆಯಾಗಿವೆ. ಪ್ರತಿಯೊಂದು ಕತೆಗಳ ಘಟನೆ ಅಥವಾ ಸನ್ನಿವೇಶವೂ ಕೆಟ್ಟ ಅಂತ್ಯವನ್ನು ಹೊಂದಿವೆ. ನಾವು ನಮ್ಮ ಬದುಕನ್ನು ಹಸನಾಗಿಸುವಾಗ ಕತೆಗಳನ್ನು ಓದಿ ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಇಂತಹ ಕಾಲ್ಪನಿಕ ಘಟನೆ ಕತೆಗಳಂತೆ ನಿಜ ಜೀವನದಲ್ಲಿ ಮಾಡಿದರೆ ಜೀವ ಮತ್ತು ಜೀವನಕ್ಕೆ ತೊಂದರೆಯಾಗುತ್ತದೆ. ಹಾಗಾಗಿ ಇವುಗಳಿಗೆ ಪ್ರಾಮುಖ್ಯತೆ ನೀಡದೆ ಎಂದಿಗೂ ಯಾವುದೇ ತಪ್ಪುಗಳು ನಡೆಯದಂತೆ ಎಚ್ಚರಿಕೆ ವಹಿಸಿ ಉತ್ತಮ ಸನ್ನಡ ಜೀವನ ನಡೆಸಬೇಕು. ನಾವು ಇಂತಹ ಕಾಲ್ಪನಿಕ ಕತೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಜೊತೆಗೆ ನಾವು ಎಲ್ಲರೂ ಸಮಾಜದಲ್ಲಿ ನ್ಯಾಯಯುತವಾಗಿ ಜೀವನ ನಡೆಸಿ ಸಮಾಜದ ರೀತಿ ನೀತಿಗಳಿಗೆ ಒಳಪಟ್ಟು ಸಭ್ಯಸ್ಥರಾಗಿ ಒಳ್ಳೆಯವರಾಗಿ ಜೀವನ ಸಾಗಿಸಬೇಕು. ಇನ್ನು ಯಾರೂ ಕೂಡ ಈ ತರಹ ಮಾಡಬಾರದು. ಇವೆಲ್ಲ ತಪ್ಪು, ಇವುಗಳನ್ನು ಮಾಡಬಾರದು ಫ್ರೆಂಡ್ಸ್. ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.